ವಿಜಯನಗರದ ಕೂಡ್ಲಿಗಿಯಲ್ಲಿ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರುವಂತಹ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಅವರಿಗೆ ಏಷ್ಯಾ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಅಕಾಡೆಮಿಯು Reality Book of World Record doctorate ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಈ ಪ್ರಶಸ್ತಿಯನ್ನು ಹೊಸೂರಿನಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ನೀಡಲಾಯಿತು. ಅಬ್ದುಲ್ ರೆಹಮಾನ್ ರವರು ಕಳೆದ ದಶಕದಿಂದ ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಬಡವರಿಗೆ ಉಚಿತ ಕಣ್ಣಿನ ತಪಾಸಣೆ, ಮಕ್ಕಳಿಗೆ ಸೀಳು ತುಟಿ ಶಸ್ತ್ರಚಿಕಿತ್ಸೆ, ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮತ್ತು ಕೊರೋನಾ ಸಮಯದಲ್ಲಿ ಆಕ್ಸಿಜನ್ ಮೀಟರ್ ಹಾಗೆ ಆಹಾರ ಸಾಮಗ್ರಿಗಳು, ಹೀಗೆ ಅನೇಕ ಸಮಾಜಮುಖಿ ಸೇವೆಗಳಲ್ಲಿ ಮುಂಚೂಣಿಯಲ್ಲಿ ಇದ್ದಾರೆ. ಅವರ ಈ ಸಾಧನೆಗೆ ಸಾಮಾಜಿಕ ಸಂಸ್ಥೆಗಳು, ಜನಪ್ರತಿನಿಧಿಗಳು ಮತ್ತು ನಾಗರಿಕರು ಹಾರ್ದಿಕ ಅಭಿನಂದನೆಯನ್ನು ಸಲ್ಲಿಸಿದ್ದು, ಸ್ನೇಹಿತರ ಬಳಗದ ಸದಸ್ಯರು ಕೂಡ ಈ ಪ್ರಶಸ್ತಿಗೆ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. Bureau report, Rashtra Dhwani news Kannada, Vijay Rushvendra, Kudligi.
ಏಕದೈವನಾದನ ಅಲ್ಲಾಹನನ್ನು ನೆನೆಸುತ್ತಾ ಸೇವೆ ಎನ್ನುವುದೇ ಒಂದು ಸೌಭಾಗ್ಯ. ಪರೋಪಕಾರಂ ಇದಂ ಶರೀರಂ ಅಂತ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಅನ್ನೋ ಒಂದು ಧ್ಯೇಯ ವಾಕ್ಯದಿಂದ ನಾವು ಕಳೆದ ಒಂಬತ್ತು ವರ್ಷಗಳಿಂದ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಸರ್.
ಮುಂದಿನ ಪ್ರಶಸ್ತಿ ಪುರಸ್ಕೃತರು Mister D S K Dhanush Naik. Dhanush Naik ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಕಾರಣ ಇಷ್ಟೇನೆ ಸರ್, ಈ ಭೂಮಿ ಮೇಲೆ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ಸಂದೇಶದಿಂದ ನಾವು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ ಸರ್.
ಸೈಲೆಂಟ್ ಆಗಿರಿ, ಶಬ್ದ ಮಾಡಬೇಡಿ.
ಸರ್, ಕೂಡ್ಲಿಗಿಯಲ್ಲಿ ಹಲವು ರೀತಿಯ ನೀವು ಸೇವೆಯನ್ನ ನೀಡ್ತಾ ಇದ್ದೀರಿ ಸರ್.
ಧನುಷ್ ಧನುಷ್ ನಾಯ್ಡು, D S
ಈ ಸಮಾಜ ಸೇವೆ ಮಾಡೋದಕ್ಕೆ ನಿಮಗೆ ಪ್ರೇರಣೆ ಹೇಗೆ ಸಿಕ್ತು ಸರ್?
ಧನುಷ್ ನಾಯ್ಡು ಅವರು
ಸರ್, ಒಳ್ಳೆ ಮಾತು ಕೇಳಿದ್ರಿ ಇವತ್ತು ನೀವು ನನಗೆ. ನಾವು ಎರಡ್ ಸಾವಿರದ ಹದಿನೆಂಟು ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನನಗೆ ಜೀವನದಲ್ಲಿ ಬಹಳ ದೊಡ್ಡ ಒಂದು ದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಅವತ್ತಿನ ದಿನ ನಾವು ಬೆಂಗಳೂರಿನ ಮಹಾವೀರ್ ಜೈನ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು ಒಂದು ಟೀಮ್ ಬಂದಿತ್ತು ಸೇವೆ ಮಾಡೋದಕ್ಕೆ.
ಜೋರಾಗಿ ಚಪ್ಪಾಳೆ ಬರಲಿ,
ಆ ಸೇವೆ ಜೊತೆಯಲ್ಲಿ ನಾವು ಕೂಡ ಪ್ರತಿ ಹಳ್ಳಿ ಸರ್ವೆ ಮಾಡೋ ಟೈಮ್ನಲ್ಲಿ ನಮಗೆ ಆ ಒಂದು ಶಿವಪುರ ಗ್ರಾಮದ ಬಡಲ ಶಿವಪುರ ಗ್ರಾಮದಲ್ಲಿ ಗೊಲ್ಲರಟ್ಟಿ ಅಂತ ಒಂದು ಒಂದು ಹಟ್ಟಿಯಲ್ಲಿ ಒಂದು ನಲವತ್ತು ವರ್ಷದ ಮಧ್ಯ ವಯಸ್ಸಿನವರು ಕಣ್ ಕಾಣಲ್ಲ ಅನ್ನೋ ಒಂದು ಕುಂತಿದ್ರು.
ಜೋರಾದ ಚಪ್ಪಾಳೆ ಬರಲಿ ಸ್ವಾಮಿಗಳಿಗೆ. ಧನುಷ್ ನಾಯ್ಡು ಅವರು ಬಂದಿದ್ದೀರಾ? ಅದಾದ್ಮೇಲೆ ರವೀಶ್ ಹೆಚ್ ಆರ್, ಕೊನೆಯದಾಗಿ ರವೀಶ್ ಎಚ್ ಆರ್ ವೇದಿಕೆ ಹತ್ರ ಬರಬೇಕು.
ನಾವೆಲ್ಲ ಡಾಕ್ಟರ್ಸ್ ಎಲ್ಲ ಕರ್ಕೊಂಡು ಹೋದಾಗ ಅವ್ರು ಹೇಳಿದ್ರು, ಸರ್ ಇವ್ರು ಕೆಲಸ ಮಾಡಿ ಇವ್ರಿಗೆ ಕಣ್ಣು ಕಾಣುತ್ತೆ, ಇವ್ರಿಗೆ ಆಪರೇಷನ್ ಮಾಡಿದ್ರೆ ಕಣ್ಣು ಬರುತ್ತೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಸರ್ ನಾನು ತೋರ್ಸೋದಕ್ಕೆ ದುಡ್ಡಿಲ್ಲ ಅಂದ್ರು.
ರವೀಶ್ ನವ್ರು ಯಾರು? ನಿಂತಿರಿ ಸರ್, ಯಾರೇ ನಿಂತಿರಿ. ಜೋರಾಗಿ ಚಪ್ಪಾಳೆ ಬರಲಿ ಸ್ವಾಮಿಗಳಿಗೆ.
ದುಡ್ಡಿಲ್ಲ ಅನ್ನೋ ಒಂದು ನೋವು ನನ್ನ ಮನಸ್ಸಿಗೆ ಮುಟ್ಟಿತ್ತು ಸರ್.
ಹಾ
ಹಾಗಾಗಿ ನಾನು ನಾನು ಅವತ್ತೇ ನಾನು ಶಬ್ದ ಮಾಡಿದೆ, ನಾನು ಇರೋವರೆಗೂ ಒಂದು ಸಮಾಜ ಸೇವೆ ಮಾಡ್ತೀನಿ, ಮಾಡ್ಬೇಕಂತ ನಾನು ಅನ್ಸಿತ್ತು ಸರ್ ಅವತ್ತಿನ ದಿನ.
Mister Ravish, next I welcome to Mister Ravish H R to receive honorary doctorate of the
sir, ಯಾವ ರೀತಿ ಸಮಾಜ ಸೇವೆ ನೀವು ಮಾಡಿದ್ದೀರಿ ಸರ್?
ಸರ್, ನಾವು ಕಳೆದ ಒಂಬತ್ತು ವರ್ಷಗಳಿಂದ ಸುಮಾರು ನಾಲ್ಕು ಸಾವಿರದ ಐನೂರು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಕೂಡ ಮಾಡಿಸಿದ್ದೀವಿ.
journalism. ಕೊನೆಯದಾಗಿ ಸರ್ ಬನ್ನಿ, ಮುಂದಿನ ಮುಂದಿನ ಪ್ರಶಸ್ತಿ ಪುರಸ್ಕೃತರಿದ್ದಾರೆ, ಬನ್ನಿ ದಯವಿಟ್ಟು ಬನ್ನಿ ಬನ್ನಿ
ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಸ್ಪೀಚ್, ಆಮೇಲೆ ಕ್ಲಫ್ ಲೀಫ್ ಅಂದ್ರೆ ಸೀಳು ತುಟಿ ಮತ್ತು ಸೀಳು ಅಂಗಳ ಒಂದು ಆ, ಒಂದು ಶಸ್ತ್ರಚಿಕಿತ್ಸೆ ಕೂಡ ಮಾಡ್ತೀವಿ.
ಬನ್ನಿ ಸರ್, ಮುಂದಿನ ಪ್ರಶಸ್ತಿ ಪುರಸ್ಕೃತರು ಕಾಯ್ತಾ ಇದ್ದಾರೆ.
ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆಯಲ್ಲಿ ಈ ಒಂದು ಸೇವೆ ಕೂಡ ನಡೀತಾ ಇದೀವಿ.
ಮಿಸ್ಟರ್ ರವೀಶ್ ಎಚ್ ಆರ್ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೀನಿ.
ಮುಂದಿನ ದಿನಗಳು ನಮ್ಮ ನಿರಂತರವಾಗಿ ನಮ್ಮ ಸೇವೆ ಇರ್ತದೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದೀವಿ.
ಸರ್, ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು. ಇದೇ ರೀತಿ ಸಮಾಜ ಸೇವೆ ಮಾಡಿ ಇನ್ನೂ ಉನ್ನತ ಸ್ಥಾನದಲ್ಲಿ ನೀವು ಬರಲಿ, ಹಲವಾರು ಪ್ರಶಸ್ತಿಗಳನ್ನ ನಮ್ಮ ಹುಡ್ಕೊಂಡ್ ಬರ್ಲಿ ಅಂತ ನಾವು ಎಲ್ಲರ ಪರವಾಗಿ ನಿಮಗೆ ಶುಭ ಹಾರೈಸ್ತಾ ಇದ್ದೀವಿ ಸರ್.
ಜೋರಾದ ಚಪ್ಪಾಳೆ ರವೀಶ್ ಎಚ್ ಆರ್ ಅವರಿಗೆ, the field of social service.
ಮತ್ತೊಮ್ಮೆ ಅಭಿನಂದನೆಗಳು sir, doctorate ಪಡೆದಿದ್ದಕ್ಕೆ.
Thank you sir, thank you sir, thank you sir. ಇವತ್ತು ನನಗೆ ಡಾಕ್ಟರೇಟ್ ಬಂದಿರೋದಕ್ಕಿಂತ ಖುಷಿ ಏನ್ ಅನ್ಸ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನನಗೇನಾದ್ರೂ ಡಾಕ್ಟರೇಟ್ ಬಂದಿದೆ ಅಂತ ಹೇಳಿದ್ರೆ ಅದು ಸಮಾಜ ಸೇವೆಯಿಂದಲೇ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
Reality Book of World Record ಅಥವಾ ಆನರರಿ ಡಾಕ್ಟರೇಟ್ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನೀವು ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ಹೆಸರು ರವಿ ಕೋಟಿಸೂರ್ಯ ಅಂತ ಹೇಳಿ.
ನಾನು ಎಲ್ಲಾ ಜನರಲ್ಲಿ ಒಂದು ಮನವಿ, ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಸಮಾಜ ಸೇವೆ ಮಾಡುವಂತ ಮನಸ್ಥಿತಿ ಬೆಳೆಸ್ಕೊಳ್ರಿ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Reality Book of World Record ಹಾಗೂ
ಆ ಮನಸ್ಥಿತಿ ಬೆಳೆಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ
Asian International Cultural Research Academy,
ನಿಜ ಸರ್.
ಸಮಾಜವನ್ನು ನಿರ್ಮಾಣ ಮಾಡಕ್ಕಾಗತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ಈ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
American Peace Wisdom ಯೂನಿವರ್ಸಿಟಿಯ ಆನರರಿ ಡಾಕ್ಟರೇಟ್ ಬೇಕು ಅಂತಂದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು, ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು.
ನಮಸ್ಕಾರ, ಅಸ್ಸಲಾಂ ಅಲೈಕುಂ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಈಗ ಗ್ರೂಪ್ ಫೋಟೋ ಇರುತ್ತೆ. ರಹಮಾನ್ ರವರಿಗೆ to receive honorary doctorate in the field of social service.
Thank you sir,
ಜೋರಾದ ಚಪ್ಪಾಳೆ ಬರಲಿ ಅಬ್ದುಲ್ ರಹಮಾನ್ ರವರಿಗೆ. ನೆಕ್ಸ್ಟ್ ಸುರೇಶ ಎನ್ ಸುರೇಶ ಎನ್ ರವರು ವೇದಿಕೆ ಹತ್ರ ಬರಬೇಕು. ಅವರಾದ ನಂತರ ಸುಧಾಕರ್ ನಾರಾಯಣ್
thank you sir. ಆರಾಮ್ಸೆ ಆರಾಮ್ಸೆ.
ಮಡಗುಂಡಿ ಅವರು ವೇದಿಕೆ ಹತ್ರ ಬರಬೇಕು. M N Venkatesha Subrao, mister Santosh, Shilpi K V Satish, K M Nagendra.
ಸಾಮ್ನೆ ಕಾ Fayaz.